ಒಂದು ಹೆಣ್ಣು ಕೆಲಸಕ್ಕೋಸ್ಕರ ಒಂದು ಕಂಪನಿಗೆ ಹೋಗ್ತಾಳೆ. ಹೋದ ತಕ್ಷಣ ಅಲ್ಲಿ ಓನರ್ ಕೇಳ್ತಾನೆ, ಯಾಕಮ್ಮ ನಿನ್ನ ಕೆಲಸ ಬರೋಕ್ಕೆ ಕಾರಣ ಏನು ಅಂತ, ಯಾಕೆ ನಿನ್ನ ಮನೆ ಬಾಡಿಗೆ ಅದ ಏನೋ ಹಾಗೆ ಹೀಗೆ ಕ್ವಶನ್ ಕೇಳ್ದ. ಸೊ ಅವಳು ಹೇಳ್ತಾಳೆ, ಇಲ್ಲ ಸರ್, ನನ್ನ ಗಂಡನ ಮನೆ ಸ್ವಂತ ಮನೆಯೇ ಇದೆ, ತಂದೆ ತಾಯಿನೂ ಎಲ್ಲನೂ ಚೆನ್ನಾಗೇ ಇದೆ, ಸೊ ನಾನು ನನ್ನ ಕಾಲಲ್ಲಿ ನಿಂತ್ಕೋಬೇಕು ಅಂತ ಅವಳು ಹೇಳ್ತಾಳೆ. ಸೊ ಅಲ್ಲಿ ಸರ್ ಕೇಳ್ತಾರೆ, ನಿನ್ನ ಗಂಡನ ಸ್ವಂತ ಮನೆ ಅದ ಅಂತೀಯ, ಮತ್ತು ಅವ್ರ ಮನೇಲಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ದೆ, ಮತ್ತು ನಿಂಗೆ ದುಡಿಯೋದು ಅಗತ್ಯನೇ ಇಲ್ಲ, ಯಾಕೆ ದುಡಿತೀಯ ಅಂತ. ಸೊ ಅವಾಗ ಅವಳು ನಗ್ತಾ ಹೇಳ್ತಾಳೆ, ನಿಜವಾಗ್ಲೂ ನಿಜ ಅವಳ ಮಾತು ಕೇಳಿದ್ರೆ ಇವಾಗೂ ಕಣ್ಣೀರು ಬರುತ್ತೆ. ಅವಳು ಒಂದು ಮಾತು ಏನಂತಾಳೆ ಗೊತ್ತು? ಇಲ್ಲ ಸರ್, ಮನೇಲಿ ನಂದು ಏನಾದರೂ ಸ್ವಲ್ಪ ತಪ್ಪಾದರೆ ಪ್ರತಿ ಸಲ ನನ್ನ ಗಂಡ ಅಂತಾನೆ, ನೀನು ನಿನ್ನ ತವ್ರ ಮನೆಗೆ ಹೋಗು, ತವ್ರ ಮನೆಗೆ ಹೋಗು ಅಂತ. ತೊ ತವ್ರ ಮನೆಯೇ ನನ್ನ ತಂದೆ ತಾಯಿ ಅಂತಾರೆ, ಏನಾದರೂ ನನ್ಲಿಂದ ತಪ್ಪಾದರೆ ಪ್ರತಿ ಸಲ ಅವರು ಒಂದೇ ಅಂತಾರೆ, ನೀನು ನಿನ್ನ ಗಂಡನ ಮನೆಗೆ ಹೋಗು, ನಿನ್ನ ಗಂಡನ ಮನೆಗೆ ಹೋಗು ಅಂತ. ಸರ್, ಅದಕ್ಕೆ ನಾನು ನನ್ನ ಕಾಲ ಮೇಲೆ ನಿಂತು ನನ್ನ ಸ್ವಂತ ಮನೆ ತಗೋತೀನಿ, ಯಾಕಂದರೆ ನಾನು ಸಾಯೋ ಟೈಮಲ್ಲಿ ನನಗೆ ಯಾರೂ ನಿನ್ನ ಗಂಡನ ಮನೆಗೆ ಹೋಗು, ತವ್ರ ಮನೆಗೆ ಹೋಗು ಅನ್ನಬಾರ್ದು, ಸಾಯೋ ತನಕ ನನ್ನ ಸ್ವಂತ ಮನೇಲಿ ನಾನು ಬದುಕಬೇಕು ಅಂತ ಆಸೆಲಿಂತ ಬಂದಿದ್ದೀನಂತ. ಸೊ ಅವಾಗ ಅವಳ ಮಾತು ಕೇಳಿ ಓನರು ಒಂದು ನಿಮಿಷ ವಿಚಾರ ಮಾಡಲಾರ್ದೆ ಅವಳಿಗೆ ಒಳ್ಳೆ ಪೋಸ್ಟೇ ಕೊಟ್ಟಿರ್ತಾನೆ. ಸೊ ನನ್ನ ಪ್ರಕಾರ ಏನು ಹೇಳೋದೇನೆಂದರೆ, ಅದು ಹೆಣ್ಣು ಎಂಥವಳೇ ಇರಲಿ, ಕಲೀಲ್ ಕಲಿತೇ ಇರಲಿ, ಕಲೀಲಾರ್ದೆ ಇರಲಿ, ನಿಮಗೋಸ್ಕರ ನೀವು ದುಡೀರಿ, ಯಾರ ಹಂಗಲ್ಲೂ ಬದುಕೋದು ಬೇಕಾಗಿಲ್ಲ. ಇದು ನನ್ನ ಅನಿಸಿಕೆ, ತಪ್ಪಿದ್ರೆ ಕ್ಷಮೆ ಇರಲಿ.